Hi friends, very good evening. ನಿಮಗೆ ರಶ್ಮಿ ವಿನುತನ ವಂದನೆಗಳು. ನಿನ್ ನನಗಿರೋ ಹುಚ್ಚು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಇನ್ಸ್ಟೆಂಟಾಗಿ ಇನ್ಸ್ಟೆಂಟಾಗಿ ಟ್ರಾವೆಲ್ ಮಾಡೋದು. ಟ್ರಾವೆಲ್ ಅಂದರೆ ಸಡನ್ ಸಡನ್ನಾಗಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇರೋದು. ನಾನಿವತ್ತು ಎಲ್ಲಿಗೆ ಹೋಗ್ಬೇಕು ಅಂದ್ಕೊಂಡಿದ್ದೀನಿ ಗೊತ್ತಾ? ಕೊರಗಜ್ಜ ಟೆಂಪಲ್ಲು, ನಮ್ಮ ಸ್ವೀಟು ಮಂಗ್ಳೂರ್ಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಬುಕ್ಕೇ ಮಾಡ್ಕೊಂಡಿರ್ಲಿಲ್ಲ. ನನಗೆ ಸ್ಯಾಟಲೈಟ್ಗೆ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋದೆ. ಕ್ಯಾಬ್ ಸಿಗೋದೇ ಇಲ್ಲ ಆ್ಯಕ್ಚುಲಿ. ಇದರಲ್ಲಿ ಮಂಗಳೂರು ಬಸ್ಸು ಸ್ಯಾಟಲೈಟಲ್ಲಿ ಸಿಗಲ್ಲ ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು. ತಿರ್ಗಾ ರ್ಯಾಪಿಡೋ ಬುಕ್ ಮಾಡಿಕೊಂಡು ಮೆಜೆಸ್ಟಿಕ್ ಬಂದೆ. ಆನ್ the way book ಮಾಡಿದೆ. ಬುಕ್ ಮಾಡಿದ್ಮೇಲೆ ಭಾರತಿ ಟ್ರಾವೆಲ್ಸಲ್ಲಿ ನೋಡಿ ಬುಕ್ ಮಾಡಿದೆ. ಸಿಕ್ಸ್ ಫಿಫ್ಟಿ ಏನೋ ತೋರಿಸ್ತಾ ಇತ್ತು. ಭಾರತಿ ಟ್ರಾವೆಲ್ಸು ಅಂತಂದರೆ ಇಲ್ಲಿ ಏನೂ ಇಲ್ವೇ ಇಲ್ಲ, ಜಾಗನೇ ಇಲ್ಲ, ಅವ್ರದ್ದು ಸ್ಪೇಸೇ ಇಲ್ಲ. ಬಟ್ ಇಲ್ಲಿ ಯಾವುದೋ ಸನ್ಮಾನ್ ಹೋಟೆಲ್ ಹತ್ರ ಬರುತ್ತೆ, ವೆಯ್ಟ್ ಮಾಡಿ ಅಂದರು. ಇಲ್ಲಿ ಕುತ್ಕೊಳ್ಳೋಕೆ ಜಾಗನೇ ಇಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊಂದು ಬಸ್ಸು ಜಗ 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 ಅಂತ ಇತ್ತು. ಹೋಟೆಲ್ ಒಳಗಡೆ ಬರಬೇಕು ಅಂದರೆ ಏನಾದರೂ ಬೈ ಮಾಡಬೇಕು. ಅದಕ್ಕೆ ಚಿಕ್ಕು ಜ್ಯೂಸ್ನ ಬೈ ಮಾಡಿ ಕುಡಿತಾ ಇದ್ದೀನಿ. ಈಗ ನೆಕ್ಸ್ಟು ಮಂಗಳೂರು ಬಸ್ ಬರುತ್ತೆ. ನಾವು ಇವತ್ತು ನೈಟ್ ಬಸ್ ಹತ್ತಿದ್ರೆ ನಾಳೆ ಬೆಳಗ್ಗೆ ಮಂಗಳೂರಲ್ಲಿ ಇರ್ತೀವಿ. ಬೆಳಗ್ಗೆ ಬೆಳಗ್ಗೆ ಕೊರಗಜ್ಜನ ದರ್ಶನ ಮಾಡ್ಬೋದು. ಈಗ ಈ ಜರ್ನಿಲಿ ನಾನು ಹೇಗೆ ಟ್ರಾವೆಲ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ಕೊನೆಗೂ ಅಂತೂ ಇಂತೂ ಕುತ್ತಾರ್ ಕೊರವಜ್ಜ ಟೆಂಪಲ್ಗೆ ಬಂದಿದ್ದೀನಿ. ಎಷ್ಟು ಏನು ಗೊತ್ತಾ, ಲೆವೆನ್ ಓ ಕ್ಲಾಕ್ ರಾತ್ರಿ ಅಲ್ಲಿ ಬಿಟ್ಟರೆ ಒಂದು ಸ್ಲೀಪರ್ ಬಸ್ಸು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಾಂದರೆ ಗೌರ್ಮೆಂಟ್ ಬಸ್ಸು ನಿಮಗೆ ಫ್ರೀ ಬಸ್ ಸಿಗುತ್ತೆ. ಜ್ಯೋತಿ ಅಂತ ಅನ್ನೋ ಸ್ಟಾಪಲ್ಲಿ ನೀವು ಇಳ್ಕೊಂಡ್ರೆ ಅಲ್ಲಿ ಫಾರ್ಟಿ ಫೋರ್ ನಂಬರಿಂದ ಡೈರೆಕ್ಟಾಗಿ ಇಲ್ಲಿಗೆ ಕರ್ಕೊಂಡು ಬರ್ತಾರೆ. Just twenty rupees private bus. ಇಲ್ಲಾಂದರೆ ಗೌರ್ಮೆಂಟ್ ಬಸ್ ಸ್ಟಾಪ್ಗೆ ಹೋದರೆ ಅದು ಫ್ರೀಯಾಗೂ ಕರ್ಕೊಂಬರ್ತಾರೆ. ಇಲ್ಲಿ ಬಂದುಬಿಟ್ಟು ಕೂಡ ನೀವು ಇಲ್ಲಿ ಬಿಸಿನೀರೆಲ್ಲ ಸಿಗುತ್ತೆ. ಇಲ್ಲಿ ಬಿಸಿನೀರು ಮತ್ತು ಸ್ನಾನ ಮಾಡಿಕೊಂಡು ಏನಾದರೂ ಪೂಜೆ ಸಾಮಾನೆಲ್ಲ ತಗೊಂಡು ಡೈರೆಕ್ಟಾಗಿ ಆದಿ ಸ್ಥಳ ಇರುತ್ತಲ್ಲ ಕೊರವಜ್ಜಂದು ಆದಿ ಸ್ಥಳಕ್ಕೆ ಹೋಗ್ಬೋದು. ಇವಾಗ ನಾನು ಸ್ನಾನ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಮತ್ತು ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಬೇರೆ ಬಟ್ಟೆ ಹಾಕ್ಕೊಂಡು ಆದಿ ಸ್ಥಳಕ್ಕೆ ಹೋಗೋಣ. ನಾನು ಆದಿ ಸ್ಥಳಕ್ಕೆ ಹೋಗಿ, ಅಂದರೆ ಕೊರಗಜ್ಜದು ಒಂದು ಆದಿ ಸ್ಥಳ ಇದೆಯಲ್ಲ, ಅಲ್ಲಿ ಹೋಗಿ ಬಂದೆ. ಅಲ್ಲಿ ಯಾವುದೇ ಥರ ಫೋಟೋಸು ವೀಡಿಯೋಸು ಏನು ತೆಗಿಯ ಇವಾಗ ಕೂಡ ನಾನು ಇಲ್ಲಿ ರಕ್ತೇಶ್ವರಿ ತಾಯಿ ಇದೆ, ಅದಾದಮೇಲೆ ಕೊರಗಜ್ಜ ಟೆಂಪಲ್ ಇದೆ, ಎರಡೂ ಸೇರಿಸಿ ಮತ್ತು ಇಲ್ಲಿ ಗರ್ಭಗುಡಿ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಬಂದು ಈಗ ಪೂಜೆ ಸಾಮಾನು ತಗೊಂಡಿದ್ದೀನಿ. ಇಲ್ಲಿಗೂ ಕೂಡ ಪೂಜೆ ಸಾಮಾನು ತಗೊಂಡು ರಕ್ತೇಶ್ವರಿ ತಾಯಿ ಅಂದರೆ ಕೊರಗಜ್ಜನ ಯಾರು ಇದು ಮಾಡಿದ್ರು, ತಾಯಿ ಹೇಗೆ ಕೊರಗಜ್ಜನ ಈ ಭೂಮಿಗೆ ತಗೊಂಡು ಬಂದು ಈ ಇಲ್ಲಿಂದ ಅಂದರೆ ಕೊರಗಜ್ಜನಿಗೆ ಪೂಜೆ ಹೇಗೆ ಸ್ಟಾರ್ಟ್ ಆಗಬೇಕು ಅಂತ ಅಂದ್ಬಿಟ್ಟು ಕೊರಗಜ್ಜ ಅವರ ತಾಯಿ ರಕ್ತೇಶ್ವರಿ ಚಾಮುಂಡೇಶ್ವರಿಯ ಅವತಾರಗಳು ಡಿಫ್ರೆಂಟ್ ಡಿಫ್ರೆಂಟ್ ಅವತಾರಗಳಿದೆ ಅಲ್ಲ, ಆ ತಾಯಿಗೆ ಇವಾಗ ಪೂಜೆ ಮಾಡಿಸ್ಕೊಂಡು ಫಸ್ಟು ಅದಾದಮೇಲೆ ಬೇರೆ ಬೇರೆ ಏನೇನು ಸ್ಥಳ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇದೇ ಕೊರಗಜ್ಜ. ಈ ದೇವ್ರನ್ನ ನಂಬಿ ಏನು ಬೇಡ್ಕೊಂಡ್ರೂ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ನಾನು ಎರಡು ವರ್ಷದಿಂದ ಬರ್ತಾಯಿದ್ದೀನಿ, ನನಗೂ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕಾಣಿಸ್ತಾ ಇದೆ. ಇಷ್ಟು ದಿನ ನಾನು ಬೇರೆಯವರು ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ ಅಂತ ನಾನು ಇದು ಮಾಡಿಲ್ಲ. ನಾನು ನಂಬ್ಕೊಂಡು ಬಂದಿದ್ದೀನಿ, ನನಗೂ ಎಷ್ಟೊಂದು ಒಳ್ಳೆಯದಾಗಿದೆ. ಇಲ್ಲಿಗೆ ಬಂದರೆ ನನಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಅದು ಮಾತ್ರ ನಾನು ಜಾಸ್ತಿ ಹೇಳಬಲ್ಲೆ. ನಾನು ಎಷ್ಟು ಸಲ ಅಂದರೆ ಬೆಂಗಳೂರಿಂದ ಇಲ್ಲಿಗೆ ಫಸ್ಟ್ನೇ ಸಲ ಬಂದಾಗ ನನಗೆ ದಾರಿ ಕೂಡ ಗೊತ್ತಿರಲಿಲ್ಲ. ಆದರೆ ಈ ಸಲ ಏನಾದರೂ ಪ್ರಾಬ್ಲಮ್ ಆದರೆ, ಏನಾದರೂ ಮನ್ಸಿಗೆ ನೋವಾದರೆ ಫಸ್ಟು ನಾನು ಕೊರಗಜ್ಜ ದೇವಸ್ಥಾನಕ್ಕೆ ಬರಬೇಕು ಅನಿಸುತ್ತೆ. ನಿನ್ನೆ ರಾತ್ರಿ ನಾನು ಬಸ್ ಹತ್ತಿದ್ದಕ್ಕೆ ಇವಾಗ ಬೆಳಗ್ಗೆ ಬಂದು ಇಲ್ಲಿದ್ದೀನಿ. ನೀವು ಕೂಡ ನಿಮಗೆ ಏನಾದರೂ ಪ್ರಾಬ್ಲಮ್ಗಳಿದ್ದರೆ ದೇವ್ರ ಹತ್ರ ಬಂದು ಕೇಳ್ಕೊಬೋದು. ಕೊತ್ತೂರಿಂದ ಸೋಮೇಶ್ವರ ಟೆಂಪಲ್ಗೆ ಜಸ್ಟ್ ಒಂದು ಸೆವೆನ್ ಏಯ್ಟ್ ಕಿಲೋಮೀಟರ್ ಇರುತ್ತೆ ಅನಿಸುತ್ತೆ. ಫಿಫ್ಟೀನ್ ರುಪೀಸ್ ತೊಗೋತಾರೆ ಪ್ರೈವೇಟ್ ಬಸ್ಸಲ್ಲಿ. ಇವಾಗ ಸೋಮೇಶ್ವರ ಟೆಂಪಲ್ ಹತ್ರ ಬಂದೆ. ಜಸ್ಟು ವಾಕೇಬಲ್ಲು, ಡೈರೆಕ್ಟಾಗಿ ಬಸ್ಸು ಬರಲ್ಲ, ಕಾರು ಮತ್ತು ಓನ್ ವೆಹಿಕಲ್ ಬರುತ್ತೆ. ಮೇನ್ ರೋಡಿಂದ ಸ್ವಲ್ಪ ಒಂದು ಐನೂರು ಮೀಟರ್ ವಾಕ್ ಮಾಡ್ಕೊ ಬರಬೇಕು. ಇಲ್ಲಿಗೆ ಎಷ್ಟು ಚೆನ್ನಾಗೆ ಅಲ್ಲಿ ಅಲೆಗಳು ಬರ್ತಾ ಇದೆ ಅಲ್ಲ, ಆ ಸೌಂಡ್ ಹೆಂಗೆ ಕೇಳಿಸ್ತಾ ಇದೆ ಅಂದರೆ ಎಷ್ಟು ಅಲೆಗಳು ಬರ್ತಾ ಇದೆ, ಜೋರಾಗಿ ಅಲೆಗಳು ಬರ್ತಾ ಇದೆ ಅಲ್ಲಿ ನೋಡಿ. ಅಲ್ಲಿ ಫುಲ್ಲು ಅಲೆಗಳು ಬಂದು ಬಂದು ಹೊಡಿತಾ ಇದೆ ಸೌಂಡು. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾವು ಸಮುದ್ರದ ಒಳಗಡೆ ಹೋಗೋಣ ಬನ್ನಿ.
ಸೋಮೇಶ್ವರ ದೇವಸ್ಥಾನ ಅಂತ ಅಂದರೆ ದೇವಸ್ಥಾನ ಸಮುದ್ರದ ತಳದಲ್ಲಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಅಲೆಗಳಂತೂ ಮಳೆಗಾಲ ಆಗಿರೋದ್ರಿಂದ ಹೆಂಗ್ ಬೀಳ್ತಾ ಇದೆ. ಈ ಅಲೆಗಳ ಸೌಂಡ್ ಕೇಳ್ತಾ ಇದ್ರೆ ಮನಸ್ಸಿನ ಒಳಗಡೆ ಇರೋ ನೋವು, ದುಃಖ, ಭಯ ಎಲ್ಲ ಹೊಂಟೋಗ್ಬಿಡುತ್ತೆ. ಮೆಟ್ಲು ಪಕ್ಕದಲ್ಲೇ ಇದೆ ಇದು ಆಕ್ಚುಲಿ ದೇವಸ್ಥಾನ. ಆ ದೇವಸ್ಥಾನದಿಂದ ಅಲ್ಲೂ ಕೂಡ ಪ್ಲೇಸ್ ಇದೆ. ನಾನು ಲಾಸ್ಟ್ ಟೈಮು ಕೂಡ ಬಂದಾಗ ಕೆಲವು ವಿಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೆ. ಈ ಸಲ ತುಂಬ ಜನ ಇದ್ದಾರೆ ಆ್ಯಕ್ಚುಲಿ. ಅಲ್ಲೆಲ್ಲ ನೀರಲ್ಲೆಲ್ಲ ಚೆನ್ನಾಗಿ ಆಟ ಆಡ್ಬಿಟ್ಟು ಈ ಕಡೆ ಒಂದು ಜಾಗ ಇದೆ, ಏನು ದೇವಸ್ಥಾನದ ಪಕ್ಕನೇ ಇದೆ ಇದು. ಕೆಳಗಡೆ ಇಳಿದ್ಬಿಟ್ಟು ಹೋದ್ರೆ ಆ ಕಡೆ ನೀರು ಎಳಿಬೋದು, ಈ ಕಡೆಯಿಂದ ನೀರು ಎಳಿಯೋಕ್ಕಾಗಲ್ಲ. ಬಟ್ ಬೆಟ್ಟದ ಮೇಲಿಂದ ಕುತ್ಕೊಂಡು ನೋಡ್ಬೋದು. ಇದೆ, ಬನ್ನಿ ತೋರಿಸ್ತೀನಿ ನೋಡಿ. ಇಲ್ಲಿವರೆಗೂ ನಾನು ಇಲ್ಲೇ ಕುತ್ಕೊಂಡು ರೀಲ್ಸ್ ಎಲ್ಲ ಮಾಡ್ಕೊಂಡೆ. ಇಲ್ಲದ್ರೆ ಈ ಕಡೆಯಿಂದ ಫುಲ್ ಈ ಕಡೆ ಇಟ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ಜೋರಾಗಿ ಅಲೆಗಳು ಬರ್ತಾ ಇದೆ, ಜೋರ್ ಜೋರಾಗಿ ಅಲೆ ಬರ್ತಾ ಇದೆ ಹೆಂಗೆ. ಓ, ಅಲ್ಲೊಂದು ಯಾವುದೋ ಜಾಗ ಇದೆ ಫುಲ್ಲು ಮಧ್ಯ, ಕುತ್ಕೊಳ್ಳೋಕೆಲ್ಲ ನಿಂತ್ಕೊಳಕ್ ಚೆನ್ನಾಗೈತೆ ಈ ಕಡೆ. ನೋಡಿ ಇಲ್ಲೂ ಹೋಗ್ಬೋದು, ಡೇಂಜರ್ ಝೋನ್ ಅಂತ ಹಾಕಿದ್ದಾರೆ, ಆದ್ರೆ ಹೋಗ್ಬಾರ್ದು ಇಲ್ಲಿ. ಈ ಕಡೆ ಯಾರು ಇರಲ್ಲ, ಈ ಕಡೆ ಪ್ರೈವೇಟ್ ಪ್ಲೇಸ್ ಅಂತ ಅನ್ಸುತ್ತೆ ಇದು, ಪ್ರೈವೇಟ್ ಪ್ರಾಪರ್ಟೀಸ್. ಈ ಹೊಲಗಳು ಯಾರ್ಯಾರ್ದೋ ಇರುತ್ತೆ ಇಲ್ಲಿನ ಲೋಕಲ್ ಜನಗಳದ್ದು. ನನಗಂತೂ ಬೀಚ್ ಕಡೆ ಬಂದ್ರಂತೂ ಸಖತ್ ಖುಷಿ ಆಗುತ್ತೆ. ಅದಕ್ಕೆ ಒಂಥರ ಅವಾಗವಾಗ ಒಬ್ಬೊಬ್ಳೆ ಒಬ್ಬೊಬ್ಳೆ ಹೋಗ್ತಾ ಇರೋದು. ಆ ಕಡೆ ಎದ್ರೆ ಪಾಂಡಿಚೇರಿ, ಇಲ್ಲ ಅಂತಂದ್ರೆ ಈ ಕಡೆ ಮಂಗಳೂರು, ಇಲ್ಲಾಂದ್ರೆ ಗೋವಾ. ಮೊದಲೆಲ್ಲ ಗೋವಾ ಹೋಗ್ತಾ ಇದೆ, ಗೋವಾ ರೈಟ್ ಇವಾಗ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಗೋವಾ ಕಡಿಮೆ ಮಾಡ್ಬಿಟ್ಟು ಬೇರೆ ಬೇರೆ ಕಡೆ ಬೀಚ್ಗಳಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀನಿ. ರಾತ್ರಿ ಹತ್ತಿದ್ರೆ ಬೆಳಗ್ಗೆ ಬಂದ್ಬಿಡ್ಬೇಕು, ತಿರ್ಗಾ ರಾತ್ರಿ ಇಲ್ಲಿಂದ ಹತ್ತಿದ್ರೆ ಬೆಳಗ್ಗೆ ಹೋಗ್ಬಿಡ್ಬೇಕು. ಇನ್ನೂ ಒಂದಿನ ವೀಕೆಂಡ್ ಮುಗ್ದೋಗಿದೆಯಲ್ಲ ಅಂತ ದೊಡ್ಡ ಕೆಲಸಗಳೇನಿಲ್ಲದೆ ಇರೋದ್ರಿಂದ ಇನ್ನು ಬೇರೆ ಎಲ್ಲಾದರೂ ಹೋಗೋಕ್ಕಾದ್ರೆ ಇಷ್ಟ ಇದ್ದರೆ ಹೋಗ್ತೀನಿ, ಇಲ್ಲ ಅಂತಂದರೆ ವಾಪಸ್ ಮನೆಗೆ. ಹೀಗೆ ಒನ್ ಡೇ ಟ್ರಿಪ್ಗಳನ್ನ ಲೋ ಬಜೆಟಲ್ಲಿ ನೀವು ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಮಾಡಿ ಯಾವ ಊರಿಗೆ ಎಷ್ಟು ಬಜೆಟಲ್ಲಿ ಪ್ಲ್ಯಾನ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂತ. ಆದರೆ ಒಬ್ಬೊಬ್ಬರೇ ಹೋಗೋದು ತುಂಬ ಖುಷಿ ಅನಿಸುತ್ತೆ ನನಗಂತೂ. ಅದಕ್ಕೆ ನಾನು ಒಬ್ಬೊಬ್ಬಳೇ ಬರ್ತೀನಿ. ನಿಮಗೆ ಎಷ್ಟೊತ್ತಾದರೂ ಫೋಟೋ ತೊಗೋಬೋದು, ಎಷ್ಟು ವೀಡಿಯೋ ತೊಗೋಬೋದು. ನಿಮಗೂ ಒಬ್ಬರೇ ಹೋಗೋಕ್ಕೆ ಇಷ್ಟನಾ? ಕಮೆಂಟ್ ಮಾಡಿ ತಿಳಿಸಿ. ಬಾಯ್ ಬಾಯ್. ಇದೇ ಥರ ನನ್ನ ವೀಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thank you so much.